ಇಂಧನ ಇಲಾಖೆ ನೌಕರರಿಗೆ ಶಾಪವಾಯ್ತಾ ಗ್ಯಾರಂಟಿ ಸ್ಕೀಮ್? ಗೃಹ ಜ್ಯೋತಿಯಿಂದ ಇಂಧನ ಇಲಾಖೆ ನೌಕರರಿಗೆ ಸಂಕಷ್ಟ. ವಿದ್ಯುತ್ ಮೀಟರ್ ರೀಡರ್ ಸಿಬ್ಬಂದಿ ವೇತನಕ್ಕೆ ಕತ್ತರಿ ಬಿದ್ದಿದೆ. ಇಂಧನ ಇಲಾಖೆ ನೌಕರರಿಗೆ ಗ್ಯಾರಂಟಿ ಸ್ಕೀಮ್ ಹಾಗಾದ್ರೆ ಶಾಪವಾಯ್ತ? ಗೃಹ ಜ್ಯೋತಿಯಿಂದ ಇಂಧನ ಇಲಾಖೆ ನೌಕರರಿಗೆ ಸಂಕಷ್ಟ ಎದುರಾಗಿದೆ. ವಿದ್ಯುತ್ ಮೀಟರ್ ರೀಡರ್ ಸಿಬ್ಬಂದಿ ವೇತನಕ್ಕೆ ಕತ್ತರಿ ಬಿದ್ದಿದೆ. ವಿದ್ಯುತ್ ಮೀಟರ್ ರೀಡರ್ಗೆ ಇನ್ನೂ ಸಿಗದ ವೇತನ. gruha jyothi ಬಳಿಕ ಮೀಟರ್ ರೀಡರ್ಗಳಿಗೆ ಕಡಿಮೆ ಕೆಲಸ ಇದೆ. ಇದನ್ನೇ ನೆಪ ಮಾಡಿಕೊಂಡು ವೇತನಕ್ಕೆ ಕತ್ತರಿ ಹಾಕಲಾಗಿದೆ. ಐದು ಸಾವಿರ ರೂಪಾಯಿ ವೇತನ ಕಡಿತ ಮಾಡಿರುವ ಬೆಸ್ಕಾಂ ಕಳೆದ ಮೂರು ತಿಂಗಳಿಂದ ಮೀಟರ್ ರೀಡರ್ಗಳ ಐದು ಸಾವಿರ ಕಡಿತಕ್ಕೆ ಬೆಸ್ಕಾಂ ನಿರ್ಧಾರಕ್ಕೆ ಬೇಸತ್ತಿದ್ದಾರೆ ಇಂಧನ ಇಲಾಖೆಯ ನೌಕರರು. ಸರ್ಕಾರದ ಕದ ತಟ್ಟಿದ್ದಾರೆ ಇಂಧನ ಇಲಾಖೆ ನೌಕರರ ಸಂಘ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಕ್ಷಾ, ಒಂದ್ ಕಡೆ gruha jyothi yojane ಇನ್ ವಿದ್ಯುತ್ ರೀಡರ್ ಏನಿದ್ರು ಅವರಿಗೀಗ ದೊಡ್ಡ ಸಂಕಷ್ಟವೇ ತಂದಿಟ್ಟಿದೆ ಅಂತ ಕಾಣಿಸುತ್ತೆ. ಒಂದ್ ಕಡೆ ಸರ್ಕಾರ ಫ್ರೀ ಅಂತ ಕೊಟ್ಬಿಟ್ಟು ಈ ರೀತಿಯಾಗಿ ವೇತನದಲ್ಲಿ ಕಡಿತ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಆ, ಪ್ರಗತಿ, ವಿದ್ಯುತ್ ಯೋಜನೆ ಬಂದಂಥ ಸಂದರ್ಭದಲ್ಲಿ, gruha jyothi ಬಂದಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಬಹಳನೇ ಖುಷಿಯಾಗಿತ್ತು. ಈಗಲೂ ಕೂಡ ಆ ಒಂದು ಗೃಹಜ್ಯೋತಿಯ ಒಂದು ಬೆನಿಫಿಟ್ ಇದೆ, ಅದೆಲ್ಲರೂ ಕೂಡ ಫಲಾನುಭವಿಗಳು ಅನುಭವಿಸ್ತಾನೆ ಇದ್ದಾರೆ. ಆದರೆ ಮೀಟರ್ ರೀಡ್ಗಳ ರೀಡರ್ಸ್ಗಳಿಗೆ ಈ ಒಂದು ಹಣವನ್ನು ಕಟ್ ಮಾಡಿರೋದೇನಿದೆ, ವೇತನವನ್ನು ಕಟ್ ಮಾಡಿರೋದು ಐದು ಸಾವಿರ ರೂಪಾಯಿ, ಅದು ನಿಜವಾಗ್ಲೂ ಕೂಡ ಒಂದು ರೀತಿಯಾದಂಥ ಅಸಂಬದ್ಧವಾದಂತಹ ಒಂದು ಅವೈಜ್ಞಾನಿಕವಾದಂತಹ ಕ್ರಮ ಅಂತಲೇ ಅನ್ಸುತ್ತೆ. ಯಾಕಂತಂದ್ರೆ ಪ್ರತಿ ಮನೆಗಳಿಗೂ ಕೂಡ ಮೀಟರ್ ರೀಡ್ಗೆ ಹೋಗಲೇಬೇಕು. ಝೀರೋ ಬಿಲ್ ಬಂದರೂ ಕೂಡ ಆ ಝೀರೋ ಬಿಲ್ನ ಬರೀಲಿಕ್ಕೆ ಮೀಟರ್ ರೀಡರ್ಗಳು ಹೋಗಲೇಬೇಕು, ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಲೇಬೇಕು. ಆದರೆ ಅವರ ಮೇಲೆ ಇದ್ದಂತಹ ಒಂದಷ್ಟು ಕೆಲಸ ಅಂದರೆ ಅದನ್ನ ಒತ್ತಡ ಅಂತ ಇವ ಪರಿಗಣಿಸಿದ್ದಾರೆ ಈಗ ಬೆಸ್ಕಾಂನವರು. ಆದರೆ ಅವರ ಮೇಲೆ ಇದ್ದಂತಹ ಒಂದಷ್ಟು ಕೆಲಸ ಅಂತ ಅಂದರೆ ಯಾರು ಕರೆಂಟ್ ಬಿಲ್ ಕಟ್ಟಿಲ್ಲ ಅವರ ಮನೆಗಳಿಗೆ ಹೋಗಿ ಸ್ವಿಚ್ಚನ್ನು ಕೀಳೋದಿರ್ಬೋದು, ಮತ್ತೆ ಕರೆಂಟ್ ಬಿಲ್ ಕಟ್ಟಾದ ನಂತರ ಮತ್ತೆ ಪುನಃ ಅದನ್ನ ಅಳವಡಿಕೆ ಮಾಡೋದಿರ್ಬೋದು.
Okay
ಹಾಗೇನೇ ಯಾರು ಹಣವನ್ನು ಕಟ್ಟಿಲ್ಲ, ಸಂದಾಯ ಮಾಡಿಲ್ಲ, ಅವರಿಗೆ ಜಾಗೃತಿಯನ್ನು ಮೂಡಿಸಿ ಹಣವನ್ನು ಕಟ್ಟಲಿಕ್ಕೆ ಹೇಳೋ ಅಂಥದ್ದು ಕೂಡ ಅವರ ಮೇಲಿದ್ದಂಥ ಹೊಣೆ. ಈ ಹೊಣೆಗಾರಿಕೆ ಇದೀಗ ಸ್ವಲ್ಪ ಕಡಿಮೆ ಆಗಿದೆ. ಸ್ವಲ್ಪ ಕೆಲಸ ತಗತ್ತು ಅಂತ ಮಟ್ಟಿಗೆ ಅವರ ಹಣವನ್ನು, ಅವರ ವೇತನವನ್ನು ಕಟ್ ಮಾಡ್ತಾ ಇರೋದೇನಿದೆ, ಅವರು ಜೀವನವನ್ನು ನಡೆಸಲಿಕ್ಕೆ ಬಹಳನೇ ಕಷ್ಟ ಸಾಧ್ಯವಾದಂತಹ ಒಂದು ಪರಿಸ್ಥಿತಿಗೆ ತಲುಪಿದ್ದಾರೆ ಅಂತಕ್ಕಂಥದ್ದು. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಒಂದು ಮೀಟರ್ ರೀಡರ್ಗಳು ಬೆಂಗಳೂರು ವ್ಯಾಪ್ತಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಅದರಲ್ಲಿ ಕೆಲವರು ಗೌರ್ಮೆಂಟ್ ಇಂದ ಎಂಪ್ಲಾಯ್ ಆದವರು ಕೂಡ ಇದ್ದಾರೆ, ಕೆಲವರು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಅವರನ್ನ ಕೆಲಸಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು ಕೂಡ ಇದೆ. ಅವರ ಒಂದು ಸಂಕಷ್ಟ ಇವಾಗ ಹೇಳತೀರದಾಗಿದೆ ಅಂತಕ್ಕಂಥದ್ದು. ಕೇವಲ ಆರು ತಿಂಗಳ ಹಿಂದೆ ಅಷ್ಟೇ ಅವರಿಗೆ ಐದು ಸಾವಿರ ರೂಪಾಯಿ ವೇತನವನ್ನ ಹೆಚ್ಚಿಗೆ ಮಾಡಿದ್ರು. ಆ ಆರು ತಿಂಗಳ ಹಿಂದೆ ಏನು ವೇತನ ಹೆಚ್ಚಳವಾಗಿತ್ತು ಅದನ್ನ ಕಡಿತಗೊಳಿಸುವಂತಹ ಒಂದು ಕ್ರಮಕ್ಕೆ ಬೆಸ್ಕಾಂ ಮುಂದಾಗಿರ್ತಕ್ಕಂಥದ್ದು ತೀರಾ ಅಸಂಬದ್ಧ ಅಸಂಬದ್ಧ ಹಾಗೇನೇ ಅವೈಜ್ಞಾನಿಕವಾದಂತಹ ಒಂದು ಕ್ರಮ ಕೂಡ ಅನ್ಸುತ್ತೆ.
okay
ಇದರ ಬಗ್ಗೆ ಈಗಾಗಲೇ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಿರ್ತಕ್ಕಂಥದ್ದು. Pragathi.
okay thank you Raksha ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.